ಮನಸ್ಸು ಸ್ಥಿರತಾ ಇಲ್ಲ, ಯಾರ್ದು ಮನಸ್ಸು ಏಕಾಗ್ರತಾ ಇಲ್ಲ, ಆ ವ್ಯಕ್ತಿಗೆ ಯಾವುದು ಇಲಾಜಿಲ್ಲ ಅಂತ ಹೇಳ್ತಾರೆ. ಯಾವ್ದಾರ ಒಬ್ಬ ವ್ಯಕ್ತಿ ಪಾಗಲಾದ್ರೆ ಆ ಪಾಗಲ ವ್ಯಕ್ತಿಗೆ ವಿಲಾಜಿದೆ. ಯಾಕಪ್ಪ ಅಂದ್ರೆ ಆ ವ್ಯಕ್ತಿ ಮಾತ್ರ ಅವ ದಿಮಾಕ್ದಿಂದ ಪಾಗಲಾಗಿದ್ದಾನು. ಅವನು ಹೋದು ಯಾವ್ದಾರ ಒಂದು ಪಾಗಲ ಹಾಸ್ಪಿಟಲ್ ಹೋದ ಕಾಸು ಒಂದು ಕರೆಂಟ್ ಶಾಕ್ ಕೊಟ್ರಂದ್ರೆ ಆ ವ್ಯಕ್ತಿ ಸರಿ ಆಗ್ಬೋದು. ಆದ್ರೆ ಯಾವ ವ್ಯಕ್ತಿಯ ಮನಸ್ಸು ಕೆಟ್ಟಿದೆಯಲ್ಲ, ಯಾವ ವ್ಯಕ್ತಿಯ ಮನಸ್ಸು ಕೆಟ್ಟಿದೆಯಲ್ಲ, ಅವನ ಯಾವುದು ಕೂಡ ಇಲಾಜ್ ಇಲ್ಲ ಅಂತ ಹೇಳ್ತಾರೆ. ಅವನು ಯಾವ ಡಾಕ್ಟರ್ ಕಡೆ ಹೋದ್ರೆ ಅವ್ನು ಸರಿಯಾಗೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರೆ ಆ ಡಾಕ್ಟರ್ ಕಡೆ ಇಲಾಜನೇ ಇಲ್ಲ. ಆ ಇಲಾಜ್ ಎಲ್ಲೇ ಐತಪ್ಪ ಅಂದ್ರ ಮಾತ್ರ ಅವನ ಹತ್ತಿರ ಐತಿ ಅಂತ ಹೇಳ್ತಾರೆ. ಪಾಗಲ ವ್ಯಕ್ತಿಗೆಲ್ಲ ಇಲಾಜ್ ಇರ್ಬೋದು, ಕರೆಂಟ್ ಕೊಡ್ಬೋದು, ಔಷಧ ಕೊಡ್ಬೋದು, ಎಲ್ಲ ಕೊಡ್ಬೋದು. ಆದ್ರೆ ಈ ಮನಸ್ಸು ಕೆಡ್ತಪ್ಪ ಅಂದ್ರ ಅದಕ್ಕೆ ಯಾವುದು ಇಲಾಜ್ ಇಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ನೀನು ಹೇಳಿದ್ನಿ, ನನ್ನ ಮನಸ್ಸು ಎಷ್ಟು ಏಕಾಗ್ರತೆ ಇದೆ, ನನ್ನ ಮನಸ್ಸು ನನ್ನ ಕೈಯಲ್ಲಿ ಎಷ್ಟಿದೆ, ನಾನು ಮನಸ್ಸನ್ನು ಎಷ್ಟು ಹತೋಟಿಯೊಳಗೆ ಇಟ್ಕೊಂಡಿದ್ದೇನೆ. ಯಾರು ಮನಸ್ಸನ್ನು ಗೆದ್ದಲ್ಲ ಜಗತ್ತ ಗೆದ್ದು ಬಂದಂಗ ಅಂತ ಹೇಳ್ತಾರೆ. ಯಾರು ಮನಸ್ಸು ಗೆದ್ದಿರಲ್ಲ ಅವ ಏನು ಕೂಡ ಗೆದ್ದಿಲ್ಲ ಅಂತ ಹೇಳ್ತಾರೆ. ಯಾರು ಮನಸ್ಸು ಗೆದ್ದಿಲ್ಲಲ್ಲ ಮಾತ್ರ ಎಲ್ಲವನ್ನೇ ಗೆದ್ದ, ಅವನ ಕನಸಿನಾಗ ಗೆದ್ದಂಗ ಅಂತ ಹೇಳ್ತಾರೆ. ವಿಚಾರ ಮಾಡಿ, ಈ ಮನಸ್ಸಿನಿಂದ ಮಹಾಭಾರತ ಆಗಿದೆ. ತಾವೆಲ್ಲ ಓದಿರ್ಬೇಕು, ಕೇಳಿರ್ಬೇಕು. ವ್ಯಕ್ತಿ ಮನಸ್ಸಿನ ಏನು ಮಾತು ಬರ್ತಾವಲ್ಲ, ಆ ಮಾತಿಂದ ಮಹಾಭಾರತ ಆಗ್ತೈತಿ ಅಂತ ಹೇಳ್ತಾರೆ. ಮಾತು ದ್ರೌಪದಿ ಅಂದಳು, ನಿಮ್ಮಪ್ಪ ಕುಡ್ಡದಾನು ಅಂದಾದಾನು ಅಂತಂದ್ಲು. ಯಾರಿ? ದುರ್ಯೋಧನಿಗೆ. ನಿಮ್ಮಪ್ಪ ಕುಡ್ಡದಾನು ಅಂದಾದನು, ಕಣ್ಣು ಕಾಣೋದಿಲ್ಲ, ಅದಕ್ಕಾಗಿ ಅವನು ಬಿದ್ದಿದಾನು ಅಂತಂದ್ಲು. ಇಷ್ಟೇ ಸಾಕಾಯ್ತು. ನಮ್ಮ ಅಪ್ಪಗ ಕುಡ್ಡಂದಿದಾಳು, ನಮ್ಮಪ್ಪ ಕುಡ್ಡದಾನಂದ್ರೆ ಅರ್ಕ ವಿಧಾಂತೆ ಮನುಷ್ಯನೊಳಗೆ ತಗೊಂಡೆ ಕಾಸ ಏನೇನಾಯ್ತ್ರಿ? ಮಹಾಭಾರತ ಆಯ್ತು. ಮಾತ್ರ ಒಂದೇ ಒಂದು ಎಲ್ಲಿಂದ ಬರ್ತದ? ಮನುಷ್ಯನೊಳಗೆ ಬಂತು. ನಿಮ್ಮಪ್ಪ ಕುಡ್ಡದಾನು, ನಿಮ್ಮಪ್ಪಗೆ ಕಣ್ಣು ಕಾಣೋದಿಲ್ಲ, ಮನುಷ್ಯನೊಳಗೆ ಬಂತು. ಅದನ್ನೇ ವಚನದಾಗ ಹೇಳ್ದ. ಆ ಮಾತ್ರ ದ್ರೌಪದಿ ವಚನದಾಗ ಹೇಳೋದ್ರಿಂದ ಏನಾಯ್ತ್ರಿ? ಮಹಾಭಾರತ ಇವತ್ತಿನೊಳಗೆ ಇತಿಹಾಸ ಇದೆ.